ಜೋಯಿಡಾ ತಾಲೂಕಿನ ಅಣಶಿ ಭಾಗದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಹೆಸ್ಕಾಂನ ಕಾಯಕಯೋಗಿ ಮೌಲಾ ಸಾಬ್ ಅವರದ್ದು ಜನ್ಮಭೂಮಿ haliyal ತಾಲೂಕು, ಕರ್ಮಭೂಮಿ ದಟ್ಟಡವಿಯ ಮಧ್ಯೆ ಇರುವ ಜೋಯಿಡಾ ತಾಲೂಕಿನ ಅಣಶಿ ಪ್ರದೇಶ. hescom ಇಲಾಖೆಯಲ್ಲಿ ಅತ್ಯುತ್ತಮ ಸೇವೆಯ ಜೊತೆ ಜೊತೆಗೆ ನಗುಮೊಗದಿಂದಲೇ ಕಾರ್ಯನಿರ್ವಹಿಸುವ ಮೌಲಾಸಾಬ್ ಅಂದರೆ ಜೋಯಿಡಾ ತಾಲೂಕಿನ ಅಣಶಿ ಭಾಗದ ಜನತೆಗೆ ಅಚ್ಚುಮೆಚ್ಚು. ಎಂತಹದ್ದೇ ಕ್ಲಿಷ್ಟ ಸಮಯದಲ್ಲಿಯೂ ತನ್ನ ಪ್ರಾಣದ ಹಂಗು ತೊರೆದು ಕರ್ತವ್ಯ ನಿರ್ವಹಿಸುವ ಮೌಲಾಸಾಬ್ ಅವರು ಅತ್ಯುತ್ತಮ ಕುಸ್ತಿಪಟುವಾಗಿ ಗಮನ ಸೆಳೆದವರು. ಹಗ್ಗಜಗ್ಗಾಟ ಪಂದ್ಯಾವಳಿಯಲ್ಲಿ ಮೌಲಾಸಾಬ್ ಅವರಿದ್ದರೆ ಅವರ ತಂಡದ ಗೆಲುವು ಖಚಿತ ಎಂಬಷ್ಟರ ಮಟ್ಟಿಗೆ ಪ್ರಸಿದ್ಧಿಯನ್ನು ಪಡೆದಿರುವ ಕ್ರೀಡಾಪಟು. ಅತ್ಯುತ್ತಮ ಕ್ರಿಕೆಟ್ ಪಟುವಾಗಿಯೂ ಗಮನ ಸೆಳೆದಿರುವವರು ದುಂಡು ಮುಖದ ನಗುಮೊಗದ ಸರದಾರ ಈ ನಮ್ಮ ಮೌಲಾ ಸಾಬ್. ಇನ್ನು ಮೌಲಾ ಸಾಬ್ ಅವರ ಬಗ್ಗೆ hescom ಕಾರ್ಯನಿರ್ವಾಹಕ ಅಭಿಯಂತರರಾದ ಪುರುಷೋತ್ತಮ್ ಮಲ್ಯ ಮತ್ತು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ದೀಪಕ್ ನಾಯಕ್ ಅವರಿಗೂ ಹೆಚ್ಚು ಪ್ರೀತಿ. ಎರಡು ಮೂರು ಜನ ಮಾಡುವ ಕೆಲಸವನ್ನು ಇವರೊಬ್ಬರೇ ಮಾಡಬಲ್ಲಂತಹ ಚಾಕಚಾಕ್ಯತೆಯನ್ನು ಹೊಂದಿರುವುದೇ ಇದಕ್ಕೆ ಮುಖ್ಯ ಕಾರಣ. ನಿನ್ನೆ ಮತ್ತು ಇಂದು ಹೆಸ್ಕಾಮಿನ ಪವರ್ ಸೀಸನ್ ಟೂ ಕ್ರಿಕೆಟ್ ಪಂದ್ಯಾವಳಿ dandeli ನಗರದ ಡಿಎಫ್ಎ ಮೈದಾನದಲ್ಲಿ ನಡೆಯುತ್ತಿದೆ. ಜೋಯಿಡಾದ hescom ತಂಡಕ್ಕೆ ಸೂಕ್ತ ರೀತಿಯ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹವನ್ನು ನೀಡುವ ಮೂಲಕ ಮೌಲಾ ಸಾಬ್ ಅವರು ಆ ತಂಡಕ್ಕೆ ಬಾಸ್ ಆಗಿ ಗಮನ ಸೆಳೆಯುತ್ತಿದ್ದಾರೆ. ಸದಾ ಹಸನ್ಮುಖಿಯಾಗಿರುವ ಮತ್ತು ಕೆಲಸದ ವಿಚಾರ ಬಂದಾಗ ಅತ್ಯಂತ ಪ್ರಾಮಾಣಿಕತೆ ಹಾಗೂ ಬದ್ಧತೆಯಿಂದ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಿರುವ ಮೌಲಾ ಸಾಬ್ ಅವರ ವ್ಯಕ್ತಿತ್ವಕ್ಕೆ Sandesh News nine ಈ ಮೂಲಕ ಅತ್ಯಂತ ಅಭಿಮಾನದಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತಿದೆ. ಕಳೆದ ಇಪ್ಪತ್ತೈದು ವರ್ಷಗಳಿಗಿಂತಲೂ ಹೆಚ್ಚು ವರ್ಷಗಳಿಂದ hescom ಇಲಾಖೆಯಲ್ಲಿ ಪ್ರಾಮಾಣಿಕವಾಗಿ ನಗುಮೊಗದಿಂದ ಸೇವೆ ಸಲ್ಲಿಸುತ್ತಿರು ಬಂದಿರುವವರು ಶ್ರೀಯುತ ಮೌಲಾಲಿ ಅವರು. ಮೌಲಾಲಿ ಅಲ್ಲ,
ಹಾಂ, ಮೌಲಾ
ಮೌಲಾ ಸಾಬ್ ಅವರು. ಕ್ರಿಕೆಟ್ ನಡೀತಾ ಇದೆ, ನೀವು ಕೂಡ ಪ್ರತಿಷ್ಠಿತ ಆಟಗಾರ. ಒಂದು ಟೈಮಲ್ಲಿ ನೀವು ಬ್ಯಾಟಿಂಗಿಗೆ ಇಳಿದ್ರೆ ಎದುರಾಳಿ ತಂಡದವರು ಗಡಗಡ ನಡುಗ್ತಾ ಇದ್ರು.
ಹೌದು,
ಖಾಲಿ ನೀವು ಅಂಗಣದ ಹೊರ ಹೊರಗಡೆ ಕೂತ್ರೂ ಕೂಡ ನಿಮ್ಮ ಧ್ವನಿಗೆ ಎದುರಾಳಿ ತಂಡ ಸ್ವಲ್ಪ ನಗ್ ನಡುಗ್ತಾ ಇದೆ.
ನಡಗ್ತಾ ಇದೆ.
ಏನು ಹೇಳ್ತೀರಿ ಈ ಪಂದ್ಯಾವಳಿ ಬಗ್ಗೆ? ಏನು ಹೇಳ್ತೀರಿ?
ಜೋಡ ಗೆಲ್ತೀವಿ ಸರ್, ಚಲೋ ಹೊಂಟಿದ್ವಿ, ಚಲೋ ಆಡತ್ತೀವಿ ಸರ್.
ಹಾಂ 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 ನಿಮಗೆ ಈ ಪಂದ್ಯಾವಳಿ ಆಯೋಜನೆ ಮಾಡಿರೋದ್ರ ಬಗ್ಗೆ ಏನು ಹೇಳ್ತೀರಿ?
ಏನು ಅನಿಸ್ತದೆ ಏನು ಅನಿಸ್ತದೆ?
ಚಲೋ ಅನಿಸ್ತದೆ ಸರ್.
ಚಲೋ ಅನಿಸ್ತದೆ. ಬೇಕಿತ್ತ ಇದು? ಯಾಕೆ ಬೇಕು ಯಾಕೆ ಬೇಕು ಈ ಮ್ಯಾಚ್?
ಏನು ಒಂದು ಆಟ ಇರ್ತಾವಲ್ಲ ರೀ, ಒಂದೊಂದು ಆಟ ಸ್ವಲ್ಪ ಎಲ್ಲರೂ ಸ್ವಲ್ಪ ಚಲೋ ಆಡಬೇಕು, ಎಲ್ಲರೂ ಆಟ ತೋರಿಸ್ಬೇಕು, ಹಿಂಗಾಗಿ ಅಷ್ಟೇ ರೀ.
ಹಾಂ ಹ್ಞೂ ಅಧಿಕಾರಿಗಳು, ಹೆಸ್ಕಾಮಿನ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಪರಸ್ಪರ ಸಮನ್ವಯತೆ, ಪರಸ್ಪರ ಆತ್ಮೀಯತೆಯನ್ನು ವೃದ್ಧಿಸ್ಕೊಳ್ಳಿಕ್ಕೆ ಮತ್ತು ಸಿಬ್ಬಂದಿಗಳ ಆತ್ಮಸ್ಥೈರ್ಯವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಈ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದಾರೆ, ಹೌದಲ್ಲ?
ಮತ್ತೆ ಹೌದು ಹೌದು, ಖುಷಿಯಾಗಿದೆ.
ನಿಮಗೂ ಖುಷಿಯಾಗಿದೆ. ಹಾಂ, ಈಗ ನಿಮ್ಮ ತಂಡ ಗೆಲ್ಬೋದಾ?
ಗೆಲ್ಬೋದು ಸರ್, ಫೈನಲ್ ಹೋಗ್ತೇವೆ ಸರ್,
ಫೈನಲ್ಗೆ ಈಗ ಸೆಮಿಯಿಂದ ಫೈನಲ್ಗೆ ಹೊರಡ ಹೊರಡುವ ಎಲ್ಲ ಸಾಧ್ಯತೆಗಳಿದೆ.
ಸಾಧ್ಯತೆ ಇದೆ ಸರ್.
ಹಾಂ, ಕಪ್ಪು ನಿಮ್ಮದೇ ಈ ಸಲ, guarantee.
ಹೌದು ಹೌದು ಸರ್, ಹೌದು sir, Guarantee sir.
ಹಾಂ ಹಾಂ ಪಾರ್ಟಿ ಇದೆಯಾ?
ಪಾರ್ಟಿ ಕೊಡುವಲ್ಲ ಸರ್.
ಹಾಂ.
ಜೈ joida.